ಅದು ಕಳೆದ ಲೋಕಸಭಾ ಚುನಾವಣೆ, ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಮೊದಲ ಹಂತದ ಚುನಾವಣೆಯ ಮತದಾನವನ್ನು ಪೂರೈಸಿ ವಿದೇಶಕ್ಕೆ ಪಲಾಯನ ಮಾಡಿದ್ರು. ಜರ್ಮನಿಯ ಮ್ಯೂನಿಚ್ ಅನ್ನುವಂತಹ ಪ್ರದೇಶಕ್ಕೆ ಹೋದರು. ಆದರೆ ಪ್ರಜ್ವಲ್ ರೇವಣ್ಣ ಎಲ್ಲಿದ್ರು ಅನ್ನುವಂತಹ ಒಂದು ಹುಡುಕಾಟದಲ್ಲಿ ಪೊಲೀಸ್ನವರು, ಎಸ್ ಐ ಟಿ ತಂಡದವರು ಸಾಕಷ್ಟು ಹುಡುಕಾಟದಲ್ಲಿ ಇದ್ದಂಥ ಸಂದರ್ಭದಲ್ಲೇ ನಾನು ವಿದೇಶದಲ್ಲಿದ್ದೀನಿ, ಜರ್ಮನಿಯಲ್ಲಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದೆ ತಡ ಮತ್ತೆ ಒಂದಿಷ್ಟು ಪೊಲೀಸ್ನವರು ಸಾಕಷ್ಟು ತೀವ್ರಗತಿಯಲ್ಲಿ ಅವರನ್ನು ಬಂಧಿಸಬೇಕು ಅನ್ನುವಂತಹ ಆಲೋಚನೆಗಳು ಕೂಡ ಬರ್ತವೆ. ಯಾಕಂದರೆ ಮಹಿಳೆ ಮೇಲೆ ಅತ್ಯಾಚಾರ ಆಗಿದೆ ಅನ್ನುವಂತಹ ಒಂದೇ ಒಂದು ಕಾರಣಕ್ಕೆ ಇಬ್ಬರು ಎಸ್ ಐ ಟಿ ಅಧಿಕಾರಿಗಳು ಅವರನ್ನು ಕೆಂಪೇಗೌಡ ಅಂತಾರಾಷ್ಟ್ರೀಯ ಏರ್ಪೋರ್ಟಿಗೆ ಬಂದಿದ್ದ ತಕ್ಷಣ ಅವ್ರನ್ನ ಲಾಕ್ ಮಾಡ್ತಾರೆ. ಅವತ್ತಿನಿಂದ ಇವತ್ತಿನವರೆಗೂ ಅಂದರೆ ಬರೋಬ್ಬರಿ ಹದಿನಾಲ್ಕು ತಿಂಗಳಿನಿಂದ ಹದಿನಾಲ್ಕು ತಿಂಗಳಿನಿಂದ ಈಗ ಜೈಲಲ್ಲೇ ಇದ್ರು. ಸಾಕಷ್ಟು ಕಸರತ್ತನ್ನು ಮಾಡಿದ್ರು, ಬೇಲಿಗೋಸ್ಕರ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದ್ರು. ಟ್ರಯಲ್ ಕೋರ್ಟಿನ ತೀರ್ಪನ್ನೇ ಪ್ರಶ್ನೆ ಮಾಡಿ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಆದರೂ ಕೂಡ ಅವರಿಗೆ ಎಲ್ಲ ಕಡೆನೂ ಕೂಡ ಹಿನ್ನಡೆಯಾಯಿತು. ಯಾಕಂದರೆ ಇದು ಒಂದಲ್ಲ, ಒಟ್ಟು ನಾಲ್ಕು ಕೇಸುಗಳು ಅವ್ರ ಮೇಲೆ ಈಗ ಇದ್ದಾವೆ. ಈಗ ಒಂದು ಕೇಸಿಗೆ ಸಂಬಂಧಪಟ್ಟ ಹಾಗೆ ಸಂತೋಷ್ ಗಜಾನನ ಭಟ್ ತೀರ್ಪನ್ನು ಕೊಟ್ಟಿದ್ದಾರೆ. ಹಾಗಾದರೆ ಇನ್ನು ಮೂರು ಕೇಸ್ ಏನಾಗ್ಬೋದು ಅದನ್ನು ಇವತ್ತಿನ ಈ ಚರ್ಚಾ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೋಗೋಣ. ಈ ಚರ್ಚಾ ಕಾರ್ಯಕ್ರಮಕ್ಕೆ ಮೂರು ಜನ ಮುಖ್ಯ ಅತಿಥಿಗಳು ಬಂದಿದ್ದಾರೆ. ಅದರಲ್ಲಿ ಹಿರಿಯ ವಕೀಲರಾಗಿರುವಂತಹ ಸೂರ್ಯ ಮುಕುಂದರಾಜ್ ಬಂದಿದ್ದಾರೆ. ಅವ್ರನ್ನ ಬಹಳ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಸೂರ್ಯ ಮುಕುಂದರಾಜ್ ಅವರೇ, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಪ್ರೀತಿಯ ಸ್ವಾಗತ.
ಧನ್ಯವಾದಗಳು.
ಇನ್ನು ಕಾಂಗ್ರೆಸ್ನ ವಕ್ತಾರರಾಗಿರುವಂಥ ಕೆ ಎಚ್ ಕುಮಾರ್ ಬಂದಿದ್ದಾರೆ. ಕುಮಾರ್ ಅವರೇ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ. ಜೊತೆಗೆ ಆಮ್ ಆದ್ಮಿ ಪಕ್ಷದ ವಕ್ತಾರರಾಗಿರುವಂತಹ ರಾಮಚಂದ್ರ ಪುಟ್ಟಣ್ಣ ಬಂದಿದ್ದಾರೆ. ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ. ನಾವು ನೇರವಾಗಿ ಹಿರಿಯ ವಕೀಲರ ಹತ್ರನೇ ಹೋಗೋಣ. ಸೂರ್ಯ ಮುಕುಂದರಾಜ್ ಅವರೇ, ಮುಖ ಬಹಳ ಮುಖ್ಯವಾಗಿ ಪ್ರಜ್ವಲ್ ರೇವಣ್ಣ ಹದಿನಾಲ್ಕು ತಿಂಗಳಿನಿಂದ ಜೈಲಲ್ಲಿದ್ದರು. ಒಂದು ಭರವಸೆಯ ಜೊತೆಗೆ ನನಗೆ ಒಂದಲ್ಲ ಒಂದು ದಿವಸ ಒಂದು ಬಿಡುಗಡೆ ಸಿಕ್ಕೇ ಸಿಗುತ್ತೆ, ನಾನು ಹೊರಗಡೆ ಬಂದೇ ಬರ್ತೀನಿ ಅಂತ ಹೇಳ್ತಾ ಇದ್ರು. ಆ ನಿಟ್ಟಿನಲ್ಲಿ ಅನೇಕ ಕಸರತ್ತುಗಳನ್ನು ಮಾಡ್ತಾರೆ. ಟ್ರಯಲ್ ಕೋರ್ಟಲ್ಲಿ ಕೊಟ್ಟಂಥ ತೀರ್ಪನ್ನು ಪ್ರಶ್ನೆ ಮಾಡಿ ನಮಗೆ ಸರಿಯಾಗಿ ಲಾಯರ್ನ ನೇಮಕ ಮಾಡೋಕ್ಕೆ ಆಗ್ತಾ ಇಲ್ಲ, ಅವಕಾಶ ಸಿಗ್ತಾ ಇಲ್ಲ ಅಂತ ಹೈಕೋರ್ಟ್ ಮೊರೆ ಹೋದರು. ಅದ್ರ ಜೊತೆಗೆ ಆರ್ಡ್ರ್ ಕಾಪಿ ಸಮೇತವಾಗಿ ಹೈಕೋರ್ಟಿಗೆ ಅವರು ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ. ಆದರೂ ಕೂಡ ಹಿನ್ನಡೆ ಏನಾಗುತ್ತೆ. ಆದರೆ ಇವತ್ತು ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರು ಯಾವ ಆಧಾರದ ಮೇಲೆ, ಯಾವ ಎವಿಡೆನ್ಸ್ ಮೇಲೆ ಇವತ್ತು ತೀರ್ಪನ್ನು ದೋಷಿ ಅಂತ ಪ್ರಕಟ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣಗೆ ಅಂತ?
ಮೊದಲನೇದಾಗಿ ಈ ಪ್ರಕರಣವನ್ನು ಈ ಹಂತಕ್ಕೆ ತಗೊಳೋದಕ್ಕೆ ಕಾರಣಕರ್ತರಾದವರು ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಅವರು.
ಎಸ್, ಓಕೆ, ಎಸ್,
ಅದಾದ ನಂತರ ಪೊಲೀಸ್ ಅಧಿಕಾರಿಗಳು ತುಂಬ ಅಚ್ಚುಕಟ್ಟಾದಂಥ ತನಿಖೆಯನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದಾದಮೇಲೆ ಪ್ರಕರಣವನ್ನು ನಡೆಸಿದಂಥ ವಿಶೇಷ ಸರ್ಕಾರಿ ಅಭಿಯೋಜಕರುಗಳು ಅಶೋಕ್ ನಾಯಕ್ ಮತ್ತು ಜಗದೀಶ್ ಪಿ ಎನ್, ಇವರೆಲ್ಲರ ಒಟ್ಟಾರೆ ಶ್ರಮದಿಂದ ಇವತ್ತು ಈ ಪ್ರಕರಣ ಈ ಹಂತಕ್ಕೆ ಬಂದಿದೆ.
ಹ್ಞೂ ಹ್ಞೂ ಎಸ್,
ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸಿ, ಇವತ್ತು ನ್ಯಾಯಾಧೀಶರು ಯಾವ ಅಂಶಗಳನ್ನ ಆಧಾರದ ಮೇಲೆ ಈ ರೀತಿ ತೀರ್ಪನ್ನು ಕೊಟ್ಟರು ಅಂತ ಏನು ನೀವು ಪ್ರಶ್ನೆ ಕೇಳಿದ್ರಿ, ನಾನು ಈ ಇದನ್ನು ಡೆಪೊಸಿಷನ್ಸ್ಗಳನ್ನ ಓದ್ತಾ ಇದ್ದೆ ಈ ಒಂದು ನಾಲ್ಕು ತಿಂಗಳ ಹಿಂದೆ.
ಹ್ಞೂ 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 ಹೌದು, ಹ್ಞೂ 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 ಓಕೆ, ಹ್ಞೂ
ಸೊ ಯಾವ್ಯಾವ ಸಾಕ್ಷಿಗಳು ಬಂದಿದ್ದಾರೆ, ಏನೇನು ಹೇಳಿದ್ದಾರೆ, ಕ್ರಾಸ್ ಎಕ್ಸಾಮಿನೇಷನ್ ಯಾವ ಥರ ಆಗಿದೆ ಅಂತೇಳಿ ತುಂಬ ನೋಡ್ಕೊಂಡು ಇಟ್ಕೊಂಡಿದ್ದೆ.
ಹ್ಞೂ ಎಸ್ ಎಸ್
ಸೊ ಯಾವ ರೀತಿ ಕೇಸ್ ನಡೀತಾ ಇದೆ ನೋಡೋಣ ಅಂತ ಒಂದು ಕುತೂಹಲಕ್ಕೆ.
ಹ್ಞೂ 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 ಹ್ಞೂ
ಸೊ ಅದರಲ್ಲಿ ಮೊದಲನೇದಾಗಿ ಅವರ ವಿಕ್ಟಿಮ್ ಯಾರಿದ್ದಾರೆ, ಸಂತ್ರಸ್ತೆ, ಸಂತ್ರಸ್ತೆಯ ಮಕ್ಕಳು ಮತ್ತು ಸಂಬಂಧಿಕರುಗಳನ್ನ ಕೂಡ ವಿಚಾರಣೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹತ್ರದಲ್ಲಿ ತೋಟದಲ್ಲಿ ಕೆಲಸ ಮಾಡ್ತಿದ್ದವ್ರನ್ನು ಕೂಡ ವಿಚಾರಣೆ ಮಾಡಿದ್ದಾರೆ. ನ್ಯಾಯಾಲಯಕ್ಕೆ ಕರೆಸಿ ನೂರ ನಲವತ್ತು ವಿಟ್ನೆಸ್ಗಳಲ್ಲಿ ಸೊ ಪ್ರಮುಖವಾದಂಥ ಸಾಕ್ಷಿಗಳು ಇವರೆಲ್ಲ.
ಓಕೆ ಹೌದು ಹಾಂ ಎಸ್ ಎಸ್
ಬೇರೆಯವರೆಲ್ಲ ಟೆಕ್ನಿಕಲ್ ಎವಿಡೆನ್ಸ್ ಬರ್ತಾರೆ. ಸೊ ಈ ಸಾಕ್ಷಿಗಳನ್ನ ವಿಚಾರಣೆ ನಾನು ನೋಡಿದಾಗ ಯಾರೂ ಕೂಡ ಹೋಸ್ಟೈಲ್ ಆಗಿರಲಿಲ್ಲ.
ಹ್ಞೂ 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 ಹ್ಞೂ
ಅಂದರೆ ಸುಳ್ಳು ಸಾಕ್ಷಿ ಏನು ನ್ಯಾಯಾಲಯಕ್ಕೆ ಬಂದ ನಂತರ ತಮ್ಮ ಹೇಳಿಕೆಗಳನ್ನು ಬದಲಾವಣೆ ಆಗುವಂಥದ್ದು ನೀವು ನೋಡಿರ್ತೀರ ಬೇರೆ ಬೇರೆ ಪ್ರಕರಣಗಳಲ್ಲಿ.
ಹೌದು ಹೌದು ಹ್ಞೂ
ಸೊ ಆ ಥರ ಜನ ಅಂದ್ಕೊಂಡಿದ್ರು, ಜನರ ಮನಸ್ಸಲ್ಲಿ ಏನಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಇವತ್ತು ಸುಮ್ಮನೆ ಕೇಸ್ ಆಗಿರ್ಬೋದು, ಪೊಲೀಸ್ನವರು ಸಾಕ್ಷಿಗಳನ್ನ ಕರ್ಕೊಂಬಂದಿರ್ಬೋದು, ಅರೆಸ್ಟ್ ಮಾಡಿರ್ಬೋದು.
ಅಂದರೆ ಈ ಎಸ್ ಐ ಟಿ ಅಧಿಕಾರಿಗಳ ಮುಂದೆ, ಪೊಲೀಸ್ನವ್ರ ಮುಂದೆ ಒಂದು ಹೇಳಿಕೆ ಕೊಡ್ತಾರೆ, ಕೋರ್ಟಿಗೆ ಬಂದಮೇಲೆ ಅವರು ವರಸೆ ಬದಲಾಯಿಸ್ತಾರೆ ಅನ್ನೋ ಒಂದು ಇತ್ತು.
ಸೊ ಅದನ್ನು ಹಾಂ ಒಂದು ಹೇಳಿಕೆ ಕೊಡ್ತಾರೆ, ವರ್ಷ ಬದಲಾಯಿಸ್ಬಿಡ್ತಾರೆ, ಅಲ್ಲಿ ಈತ ತಪ್ಪೇ ಮಾಡಿಲ್ಲ ಅಥವಾ ಆರೋಪಿ ಜೊತೆಗೆ ಶಾಮೀಲಾಗ್ಬಿಡ್ತಾರೆ, ಮಾರಾಟ ಆಗ್ಬಿಡ್ತಾರೆ ಅನ್ನೋ ಒಂದು ಭಾವನೆ ಜನರಿಗಿರುತ್ತೆ.
ಹ್ಞೂ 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 ಓಕೆ
ಸೊ ಇವತ್ತು ನಾ ಅದನ್ನು ನೋಡಿದಾಗ ಯಾರೂ ಕೂಡ ತಮ್ಮ ಹೇಳಿಕೆಗಳನ್ನ ಬದಲಾಯಿಸಿಲ್ಲ.
ಹ್ಞೂ ಬದಲಾಯಿಸಿಲ್ಲ. ಓಕೆ ಹ್ಞೂ
ಕಾರ್ತಿಕ್ ಆಗಿರ್ಬೋದು, ಪ್ರಜ್ವಲ್ ರೇವಣ್ಣ ಅವರ ಕಾರ್ ಡ್ರೈವರು, ಆತನೂ ಕೂಡ ಆ ಮಾಜಿ ಕಾರ್ ಡ್ರೈವರು, ಆ ಸಂದರ್ಭದಲ್ಲಿ ಕಾರ್ ಡ್ರೈವರು.
ಹೌದು ಹ್ಞೂ ಮಾಜಿ ಕಾರ್ ಡ್ರೈವರ್. ಹ್ಞೂ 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 ಹೌದು ಹ್ಞೂ
ಸೊ ಆತನು ಕೂಡ ಪ್ರತಿಯೊಂದು ಘಟನೆಗಳನ್ನ ಯಾವ್ಯಾವ ರೀತಿ ಮೇನ್ ವಿಟ್ನೆಸ್ಸು, ಆತನ ಮೊಬೈಲಿಂದ ಯಾವ ರೀತಿ ಇದು ವಿಡಿಯೋಗಳು ತನ್ನ ಇದಕ್ಕೆ ಟ್ರಾನ್ಸ್ಫರ್ ಆಯಿತು, ಆಮೇಲೆ ಭವಾನಿ ರೇವಣ್ಣ ಅವ್ರ ಹತ್ರ ಹೋಗಿ ಆತ ಈ ಥರ ನಿಮ್ಮ ಮಗ ಹಿಂಗೆ ಮಾಡ್ತಾ ಇದ್ದಾನೆ ಅಂತ ಹೇಳಿ ಪ್ರಸ್ತಾಪ ಮಾಡಿರುವಂಥ ವಿಚಾರ ಆಗಿರ್ಬೋದು, ಇದೆಲ್ಲನೂ ಕೂಡ ವಿಟ್ನೆಸ್ಸಲ್ಲಿ ಸಂಪೂರ್ಣವಾಗಿ ಬಂದಿದೆ ಅದು.
ಮೇನ್ ವಿಟ್ನೆಸ್ ಅವರು ಕೂಡ. ಓಕೆ ಎಸ್ ಹ್ಞೂ
ಸೊ ಅದು ಕ್ರಾಸ್ ಎಕ್ಸಾಮಿನೇಷನ್ ಮಾಡೋದ್ರಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರ ವಕೀಲರು ಹಿನ್ನಡೆ ಅನುಭವಿಸಿದ್ದಾರೆ.
ಹ್ಞೂ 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 ಓಕೆ ಓಕೆ
ಅದಾದ ನಂತರ ಮತ್ತೊಬ್ಬ ಸಾಕ್ಷಿ ಮಂಜುನಾಥ್ ಅಂತ.
ಎಸ್
ಸೊ ಪ್ರಜ್ವಲ್ ರೇವಣ್ಣ ಅವರ ಎಲೆಕ್ಷನ್ ಅಂದರೆ total election campaign, social media ಇದೆಲ್ಲದರ ಉಸ್ತುವಾರಿ ನೋಡ್ಕೊತಾ ಇದ್ದಿದ್ದು.
ಓಕೆ ಹ್ಞೂ
ಸೊ ಈತ ಇವ್ರ ತಾಯಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ನಿಂತಾಗಿದ್ದನು ಕೂಡ ಜೊತೆಲಿದ್ದವರು.
ಹ್ಞೂ
ಎರಡು ಸಾವಿರ ಹದಿನಾರರಿಂದ ಎರಡು ಸಾವಿರ ಇಪ್ಪತ್ತ್ಮೂರವರೆಗೆ ಒಟ್ಟು ಹನ್ನೆರಡು ಸಿಮ್ ಕಾರ್ಡ್ಗಳನ್ನ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಮಂಜುನಾಥ್ ಕೊಡಿಸಿರ್ತಾರೆ.
ಹ್ಞೂ
ಸೊ ಅವರ ಸಂಬಂಧಿಕರ ಆಧಾರ್ ಕಾರ್ಡು ಮತ್ತು ಇದೆಲ್ಲ ಕೊಟ್ಟು ಆತನು ಕೂಡ ಎಲ್ಲೂ ಪ್ರಜ್ವಲ್ ರೇವಣ್ಣಗೆ ನಾನು ಸಿಮ್ ಕಾರ್ಡ್ ಕೊಡಿಸಿಲ್ಲ, ಈ ಥರ ನಾನೇನು ಮಾಡಿಲ್ಲ ಅಂತ ಹೇಳಿಲ್ಲ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಆತನು ಕೂಡ ನಾನು ಸಿಮ್ ಕಾರ್ಡ್ ಕೊಡಿಸಿದ್ದೀನಿ ಅಂತ ನ್ಯಾಯಾಲಯದ ಮುಂದೆ ಸಾಕ್ಷಿ ಹೇಳ್ಬಿಟ್ಟಿದ್ದಾರೆ.
ಕರೆಕ್ಟ್ ಕರೆಕ್ಟ್ ಹ್ಞೂ
ಸೊ ಅದಾದಮೇಲೆ ಇವರು ಈ ಪ್ರಕರಣ ಬರ್ತಿದ್ದಂಗೆ, ಸೊ ಮೊದಲನೇ ಪ್ರಕರಣ ಬೇರೆದು, ಆಕೆ ದೂರು ಕೊಟ್ಟ ನಂತರ ಅದೊಂದು ಪ್ರಕರಣ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಈಕೆ ವಯ ಒಂದು ಮಹಿಳೆಯ ಇವರ ತೋಟದಲ್ಲಿ, ಗನ್ನಿಕಡ ತೋಟದಲ್ಲೇ ಇದ್ದಂಥ ಮಹಿಳೆಯ ಮೇಲೆ ಆಗಿರುವಂಥ ಅತ್ಯಾಚಾರದ ವಿಡಿಯೋ ಆಚೆಗಡೆ ಬಂದಮೇಲೆ ಮಗ ಅದನ್ನು ಕಂಡುಹಿಡಿದು ಈ ಥರ ಆಗಿದೆ ಅಂತ ಗೊತ್ತಾಗೋದ್ರೊಳಗೆ ಇವರು ಅವ್ರ ತಾಯಿನ ಕಿಡ್ನ್ಯಾಪ್ ಮಾಡಿಬಿಟ್ಟಿರ್ತಾರೆ.
ಹ್ಞೂ ಕರೆಕ್ಟ್ ಕರೆಕ್ಟ್ ಹ್ಞೂ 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 ಹ್ಞೂ
ಸೊ ಆ ತಾಯಿನ ಕಿಡ್ನ್ಯಾಪ್ ಮಾಡಿರುವಂಥ ಸ ಪ್ರತ್ಯೇಕವಾದಂಥ ಪ್ರಕರಣ.
ಹೌದು
ಆ ಪ್ರಕರಣದ ಸಾಕ್ಷಿಗಳು ಕೂಡ ಪ್ರಜ್ವಲ್ ರೇವಣ್ಣ ಅವ್ರ ಕುಟುಂಬದವರು ಯಾವ ರೀತಿ ಕಿಡ್ನ್ಯಾಪನ್ನು ಮಾಡಿದ್ರು, ಅವ್ರಿಗೆ ಹಣದ ಆಮಿಷವನ್ನು ಯಾವ ರೀತಿ ಕೊಟ್ಟರು, ಆಮೇಲೆ ಅವ್ರ ಸಂಬಂಧಿಕರು ಒಬ್ಬರು ಬಂದು ಕೆ ಆರ್ ನಗರದವರು ಇವ್ರ ಮನೆಯಲ್ಲಿ ಮಾತಾಡಿರುವಂಥ ವಿಚಾರ, ಈ ಸಂಪೂರ್ಣವಾದಂಥ ವಿಚಾರಗಳನ್ನ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಮುಂದೆ ಹೇಳ್ಬಿಟ್ಟಿದ್ದಾರೆ.
ಎಸ್ ಎಸ್ ಹ್ಞೂ ಹ್ಞೂ ಎಸ್ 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 ಕರೆಕ್ಟ್
ಸೊ ಈ ಎಲ್ಲ ಅಂಶಗಳನ್ನ ಪರಿಗಣಿಸಿ ಒಟ್ಟಾರೆ ತನಿಖಾಧಿಕಾರಿಗಳಿಗೆ ಒಂದು ಪೂರಕವಾದಂಥ ಸಾಕ್ಷಿಗಳು ಸಿಕ್ಕಿದ್ದಾರೆ.
ಹ್ಞೂ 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 ಎಸ್
ಆ ಸಾಕ್ಷಿಗಳನ್ನ ನ್ಯಾಯಾಲಯದಲ್ಲಿ ಅಷ್ಟೇ ಅಚ್ಚುಕಟ್ಟಾಗಿ ಸರ್ಕಾರಿ ಅಭಿಯೋಜಕರುಗಳು ಅದನ್ನು ಮಂಡಿಸಿದ್ದಾರೆ.
ಹ್ಞೂ ಹ್ಞೂ ಮಂಡಿಸಿದ್ದಾರೆ. ಎಸ್ ಎಸ್
ಸೊ ಅವರು ಕೂಡ ಎಲ್ಲೂ ಕೂಡ ಅದು ಸಾಕ್ಷಿಗಳು ಹಿನ್ನಡೆ ಅನುಭವಿಸೋ ರೀತಿ ನೋಡ್ಕೊಂಡಿಲ್ಲ.
Correct correct.
So ಪ್ರಕರಣದ ಪ್ರತಿಯೊಂದು ಟೆಕ್ನಿಕಲ್ ವಿಚಾರಗಳಾಗಿರ್ಬೋದು ಅಥವಾ ಪ್ರಜ್ವಲ್ ರೇವಣ್ಣ ಹೇಳಿದ್ರಲ್ಲ ನೀವು, ಮೇಲ್ಮನವಿ ಸಲ್ಲಿಸ್ತಾ ಇದ್ರು, ನಮಗೆ ವಕೀಲರು ಸರಿಯಾಗಿ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ ಹೌದು ಹೌದು
ಅಷ್ಟರ ಮಟ್ಟಿಗೆ ನ್ಯಾಯಾಲಯದೊಳಗಡೆ ವಿಶೇಷ ಸರ್ಕಾರಿ ಅಭಿಯೋಜಕರುಗಳ ಪಾತ್ರ ತುಂಬ ಚೆನ್ನಾಗಿ ನಿಭಾಯಿಸಿರೋದ್ರಿಂದ ಇವತ್ತು ನ್ಯಾಯಾಧೀಶರು ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ದೋಷಿ ಅಂತೇಳಿ ತೀರ್ಪು ಕೊಡೋದಕ್ಕೆ ಸಾಧ್ಯ ಆಗಿದೆ.
ಕರೆಕ್ಟ್. ಎಸ್ ಹ್ಞೂ ಹ್ಞೂ ಎಸ್ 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 ಮತ್ತೆ ಬರ್ತೀನಿ ನಿಮ್ಮ ಹತ್ರ. ಕುಮಾರ್ ಅವರೇ, ಈಗ ಸಹಜವಾಗಿ ಜನಸಾಮಾನ್ಯರಲ್ಲಿ ಒಂದು ಪ್ರಶ್ನೆ ಇದೆ, ನ್ಯಾಯ ಎಲ್ಲಿದೆ ಸ್ವಾಮಿ? ಎಲ್ಲ ದುಡ್ಡಿರೋರಿಗೆ ನ್ಯಾಯ ಸಿಗುತ್ತೆ, ಬಡ ಸಾಮಾನ್ಯರು ಇವತ್ತು ಕೋರ್ಟಿಗೆ ಹೋದ್ರು ಕೂಡ ಅಲ್ದು ಅಲ್ದು ಚಪ್ಪಲಿ ಸವದೋಗುತ್ತೆ ಹೊರತು ನಮಗೆ ನ್ಯಾಯ ಸಿಗಲ್ಲ ಅಂತ. ಇವತ್ತಿನ ಈ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಒಂದು ಮನೆ ಕೆಲಸದಾಕೆ ಒಂದು ಶ್ರೀ ಸಾಮಾನ್ಯರಿಗೂ ಕೂಡ ಇವತ್ತು ಕೋರ್ಟು ಅವರ ಪರವಾಗಿ ನಿಂತಿದೆ. ಅಂದರೆ ಸಂತ್ರಸ್ತ ಮಹಿಳೆ ಅವರು ಅನ್ಯಾಯಕ್ಕೊಳಗಾಗಿದ್ದಾರೆ ಅನ್ನುವಂಥದ್ದು ಇವತ್ತು ಒಳಗಾಗಿದ್ದಕ್ಕೆ ಇವತ್ತು ತೀರ್ಪನ್ನು ಕೊಟ್ಟಿದೆ. ಅಂದರೆ ಇವತ್ತು ಹಣಬಲ ಜನಬಲ ಇದ್ದವರಿಗೂ ಕೂಡ ಕಾನೂನಿಗೆ ತಲೆ ಬಾಗಲೇಬೇಕು ಅನ್ನುವಂಥ ಒಂದು ಸಂದೇಶ ಕೊಟ್ಟಿದೆ. ತಾವೇನಂತೀರ?
ಇವತ್ತಿನ ಈ ಪ್ರಕರಣದ ತೀರ್ಪು ಇಡೀ ಭಾರತ ದೇಶದ ನ್ಯಾಯಾಂಗ ಇತಿಹಾಸಕ್ಕೆ ಒಂದು ದೊಡ್ಡ ದಾಖಲೆಯ ದಿನ, ದಾಖಲೆಯ ದಿನ, ಜಯ ಅಂತ ನಾನು ಹೇಳೋದಿಲ್ಲ, ದಾಖಲೆ.
ಹ್ಞೂ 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 ಜಯ ಅನ್ಬೋದು. ಓಕೆ. ಹ್ಞೂ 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 ಓಕೆ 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 ಹ್ಞೂ ಹ್ಞೂ ಎಸ್ ಎಸ್ ಹ್ಞೂ
ಇನ್ನೂ ಅವ್ರಿಗೆ ಅವಕಾಶಗಳಿದ್ದಾವೆ, ಇನ್ನು ಮುಂದೆ ಮುಂದೆ ಏನೇನೋ ಕೋರ್ಟ್ಗಳಿಗೆ ಹೋಗೋದಕ್ಕೆಲ್ಲ ಅವಕಾಶಗಳಿದೆ. ಇಲ್ಲೇ ವಕೀಲರಿದ್ದಾರೆ, ಅದು ಅವ್ರಿಗಿರೋ ಅವಕಾಶ. ದಾಖಲೆ ಯಾಕೆ ಈ ಪದ ಬಳಸ್ತಾ ಇದ್ದೇನೆ ಅಂದರೆ, ಒಬ್ಬ ಬಲಾಢ್ಯ ಉಡಾಳನಿಗೆ ನ್ಯಾಯ ಕೊಟ್ಟ ಪೆಟ್ಟು ಇದು.
ಓಕೆ ಹ್ಞೂ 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 ಓಕೆ ಓಕೆ ಹ್ಞೂ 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 ಹ್ಞೂ
ಒಬ್ಬ ಬಲಾಢ್ಯ ಉಡಾಳ ವ್ಯಕ್ತಿ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ.
ಓಕೆ ಹ್ಞೂ
ಎಲ್ಲಾದರೂ ಉಂಟಾ?
ಹ್ಞೂ
ಹಿರಿಯ ವಯಸ್ಸಿನ ಒಬ್ಬ ಮಹಿಳೆಯನ್ನೂ ಕೂಡ ಬಿಡದೆ ಒಂದು ಎರಡು ಸಾವಿರ ಮೂರು ಸಾವಿರ ವಿಡಿಯೋಸ್ ಇದೆ ಅಂತ ರಸ್ತೆ ರಸ್ತೆಯಲ್ಲೆಲ್ಲ ಮಾತಾಡಿದ್ದನ್ನು ನಾವು ಕೇಳಿದ್ದೇವೆ.
ಹ್ಞೂ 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 ಎಸ್
ಹಾಸನದಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನು ನಾವೆಲ್ಲರೂ, ನಾನು ಬೇರೆ ಬೇರೆ ಹೋರಾಟಗಾರರ ಜೊತೆಗೆ ಹೋಗಿ ಭಾಗವಹಿಸಿದ್ದೆ.
ಹ್ಞೂ
ಜನವೇ ಬರೋದಿಲ್ವೇನೋ ಹೋರಾಟಕ್ಕೆ, ಅದು ಒಂದು ಟೆರಿಟರಿ, ಒಂದು ಎಂಥದ್ದು ಅದೇನಂತೀವಿ ಏನಂತೀವಿ ಅದು, ಹಾಂ ಆ ಥರದ ಒಂದು ಜಾಗ ಅದು.
ಹ್ಞೂ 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 ಹ್ಞೂ
ಇವರು ಎಲ್ಲರನ್ನೂ ಎದುರಿಸಿ ಅಡಗಿಸಿಟ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡ್ವಿ.
ಹ್ಞೂ
ಹತ್ತಾರು ಸಾವಿರ ಜನ ಹಾಸನದ ನಗರದಲ್ಲಿ ಪ್ರತಿಭಟನೆ ನಡೆಸಿದ್ರ ಫಲ, ಜೊತೆಗೆ ವಕೀಲರು ಹೇಳಿದಂತೆ ಆ ವಿಷಯವನ್ನು ವಸ್ತುನಿಷ್ಠವಾಗಿ ಪ್ರತಿಯೊಂದು ದಾಖಲೆಗಳನ್ನು ತನಿಖಾಧಿಕಾರಿಗಳು ಪ್ರತಿಯೊಬ್ಬರ ತನಿಖೆಯನ್ನು ಮಾಡಿ ಸುಮಾರು ಎರಡು ಸಾವಿರ ಪುಟಗಳಷ್ಟು ವರದಿಯನ್ನು, ಸಾಕ್ಷ್ಯಗಳನ್ನು, ಒಂದು ನೂರು ಮೇಲೆ ಜನರು ಸಾಕ್ಷ್ಯದ ಇದೆ, ಒಂದು ಮೂವತ್ತು ನಲವತ್ತು ಜನರನ್ನು ಅವರು ಪ್ರಶ್ನೆಗಳನ್ನು ಮಾಡಿದ್ದಾರೆ.
ಹ್ಞೂ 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 ಓಕೆ ಹ್ಞೂ ಹ್ಞೂ ಹೌದು. ಹ್ಞೂ ಕರೆಕ್ಟು.
ನ್ಯಾಯಾಲಯವು ಕೂಡ ಪ್ರಶ್ನೆ ಮಾಡಿದೆ. ಅಷ್ಟರೊಳಗಡೆ ಈತ ದೋಷಿ ಅನ್ನೋದು ನಿರೂಪಿತ ಆಗ್ಬಿಟ್ಟಿದೆ ಅಂತ ಕೋರ್ಟು ಹೇಳಿರೋದು.
ಹ್ಮ್ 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 ಎಸ್ ಹ್ಮ್ ಓಕೆ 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 ಕುಮಾರ್ ಅವರೇ ಕುಮಾರ್ ಅವರೇ ಒಂದೇ ಪ್ರಶ್ನೆ ಒಂದೇ ಪ್ರಶ್ನೆ.
ನಾಳೆ ಆ ಶಿಕ್ಷೆ ಪ್ರಕಟ ಮಾಡುತ್ತೆ, ಮಾಡಲಿ. ಆದರೆ
ಈಗ ನಾವು ಪ್ರತಿಯೊಬ್ಬರು ಕೂಡ, ಅವನು ದೊಡ್ಡ ವ್ಯಕ್ತಿ ಇರ್ಬೋದು, ಸಣ್ಣ ವ್ಯಕ್ತಿ ಇರ್ಬೋದು, ಕಾನೂನಿಗೆ ತಲೆ ಬಾಗಲೇಬೇಕಾಗ್ತದೆ, ಕೋರ್ಟ್ ಕೊಟ್ಟ ತೀರ್ಪನ್ನು ಸ್ವೀಕಾರ ಮಾಡಬೇಕು. ಆದರೆ ಸೇಮ್ ಎಲೆಕ್ಷನ್ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ರಾಜಕೀಯ ತಳುಕು ಹಾಕೊಳ್ತು ಈ ಪ್ರಕರಣ. ಕಾಂಗ್ರೆಸ್ನವ್ರು ಮಾಡಿದ ಕೈವಾಡ, ಜೆ ಡಿ ಎಸ್ ಅನ್ನ ಮುಗಿಸ್ಲಿಕ್ಕೆ, ಪ್ರಜ್ವಲ್ ರೇವಣ್ಣ ಅವ್ರನ್ನ ಮುಗಿಸ್ಲಿಕ್ಕೆ ಮಾಡಿರುವ ಹುನ್ನಾರ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂತು. ತಾವೇನಂತೀರಾ?
ಅದಕ್ಕೆ ಕುಮಾರಸ್ವಾಮಿ ಅವರು ಉತ್ತರ ಕೊಡಬೇಕು.
ಹ್ಮ್ ಕುಮಾರಸ್ವಾಮಿ ಅವರೇ ಆರೋಪ ಮಾಡಿದ್ದು, ಕುಮಾರಸ್ವಾಮಿ ಅವರೇ ಆರೋಪ ಮಾಡಿದ್ದು.
ಯಾಕೆಂದರೆ ಪ್ರತಿದಿನ, ಅಲ್ಲೆಲ್ಲ ಒಂದು ನಿಮಿಷ, ಪ್ರತಿದಿನ ಪೆನ್ ಡ್ರೈವ್ ನೋಡಿ ಇಲ್ಲಿದೆ, ಪೆನ್ ಡ್ರೈವ್ ನೋಡಿ ಇಲ್ಲಿದೆ ಬಿಡ್ತೀನಿ, ಪೆನ್ ಡ್ರೈವ್ ನೋಡಿ ಇಲ್ಲಿದೆ ಬಿಡ್ತೀನಿ ಅಂತ ಹೇಳ್ತಿದ್ದಿದ್ದು ಅವರೇ.
ಹಾಂ ಹ್ಞೂ ಹಾಂ ಓಕೆ ಓಕೆ ಅಲ್ಲಲ್ಲ, ಅವ್ರು ಹೇಳಿದ್ದು ಸತ್ಯ.
ಅಲ್ಲ ಇಲ್ಲ, ಹೌದಾ ಇಲ್ವೋ ಸರ್?
ಹಾಂ ಹೌದು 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 ಹೌದು.
ನಾವು ಮಾಧ್ಯಮಗಳಲ್ಲಿ ನೋಡಿದ್ದು ಸರ್. ಅವ್ರು ಯಾವ ಪೆನ್ ಡ್ರೈವ್ ಬಿಟ್ಟರು ಅಂತ ನಾವು ಆಮೇಲೆ ಗೊತ್ತಾಯಿತು, ಓ ಈ ಪೆನ್ ಡ್ರೈವ್ ಅವ್ರು ಬಿಟ್ಟಿದ್ದು ಅಂದರೆ ಅವರ ಮನೆಯೊಳಗೆ ಇದ್ದಂಥ ರಾಜಕಾರಣವನ್ನು ತಮ್ಮ ಪರವಾಗಿ ಬದಲಾಯಿಸಿಕೊಳ್ಳುವ ಸಲುವಾಗಿ.
ಹ್ಞೂ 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 ಅಂದರೆ ಈಗ ಇದು ಕುಮಾರಸ್ವಾಮಿ ಅವರೇ ಮಾಡಿದಂತೀರಾ?
ಅಯ್ಯೋ ಅವರೇ ತಾನು ಹೇಳಿದ್ದು, ನನ್ನ ಜೋಬಲ್ಲಿ ಪೆನ್ ಡ್ರೈವ್ ಇದೆ ಬಿಡ್ತೀನಿ, ಇವಾಗ ಬಿಡ್ತೀನಿ, ಸಾಯಂಕಾಲ ಬಿಡ್ತೀನಿ, ಮಧ್ಯಾಹ್ನ ಬಿಡ್ತೀನಿ, ರಾತ್ರಿ ಬಿಡ್ತೀನಿ, ಇದು ಬಿಟ್ಟರೆ ನೋಡಿ ಹೆಂಗೆ ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲೋಲ ಕಲ್ಲೋಲ ಆಯ್ತಲ್ಲ.
ಅಲ್ಲಲ್ಲ, ಅದು ಅವರು ರಾ ಇದು ಕಾಂಗ್ರೆಸ್ ಪಕ್ಷದ ಲೂಪ್ ಹೋಲ್ಸ್ ಬಗ್ಗೆ ನನ್ನ ಹತ್ರ ಪೆನ್ ಡ್ರೈವ್ ಇದೆ ಅಂತ ಆಮೇಲೆ ಹೇಳ್ತಾ ಹೋದರು.
ಅಲ್ಲ, ಅದು ಅವರು ಕುಮಾರಸ್ವಾಮಿ ಅವ್ರಿಗೆ ರಾಜಕಾರಣದಲ್ಲಿ ನಾಲ್ಗೆ ಮೇಲೆ ನಿಗಾ ಇಲ್ಲದೆ ಇರೋ ವ್ಯಕ್ತಿ ಅಂತ ಪ್ರತೀತಿ ಇದೆ.
ಹ್ಞೂ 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 ಓಕೆ ಓಕೆ ಹ್ಞೂ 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 ಹ್ಞೂ
ಅವರು
ಅವ್ರ ಕುಟುಂಬನೇ ಎಲ್ಲ ಅಂದ್ಬಿಟ್ರು ಮಗ.
ಹ್ಞೂ ಹ್ಞೂ ಹ್ಞೂ
ಹಾಂ ಅವರೇ ಹೋಗಿ ಪ್ರಚಾರದ ಸಂದರ್ಭದಲ್ಲಿ ನನ್ನ ಮಗನ ಗೆಲ್ಲಿಸ್ಕೊಳ್ಳೇಬೇಕು ನೀವು ಅಂತ ಪ್ರಚಾರ ಮಾಡಿದ್ದು ನೋಡಿದ್ದೇವೆ.
ಓಕೆ
ನಂತರ ಈ ಪ್ರಕರಣ ಬಂದಮೇಲೆ ನಮಗೂ ಇವ್ರಿಗೂ ಸಂಬಂಧನೇ ಇಲ್ಲ, ನಮ್ಮ ಕುಟುಂಬದವರೇ ಅಲ್ಲ ಅಂತ ಅಂತ ಅಂದಿದ್ದು ಕೇಳಿದ್ದೇವೆ.
ಹ್ಞೂ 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 ಹ್ಞೂ
ಇವರು ನಾಲ್ಗೆ ಬಗ್ಗೆ ಇಡೀ ರಾಜ ಭಾರತ ದೇಶದ ರಾಜಕಾರಣದಲ್ಲಿ ಅಭಿಪ್ರಾಯ ಸರಿ ಇಲ್ಲ ಇವರು ನಾಲ್ಗೆ ಅಂತ.
ಹ್ಞೂ ಓಕೆ ಹ್ಞೂ ಎಸ್ ಹ್ಞೂ
ಆಯಿತು ಸರ್, ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರೇ, ಕೇಂದ್ರದ ಮಂತ್ರಿಗಳು ತಾವು, ಈ ಶೋಷಿತ ಮಹಿಳೆಯರ ಪರವಾಗಿ ಯಾವತ್ತು ನಿಮ್ಮ ಹೋರಾಟ?
ಹ್ಞೂ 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 ಹ್ಞೂ
ಕೋರ್ಟೆ ದೋಷಿ ಅಂತ ಹೇಳಾಗಿದೆ. ಈಗ ನಿಮ್ಗೆ ಅವಕಾಶ ಇರ್ಬೋದು, ಬೇರೆ ಬೇರೆ ಏನೇನೇನೇನೋ ಅವಕಾಶಗಳು ಇರ್ಬೋದು, ಅದನ್ನು ನಾನು ಹೇಳಿದೆ.
ಹೌದು. ಹ್ಞೂ ಓಕೆ ಹ್ಞೂ
ಆದರೆ ಈಗಾಗಲೇ ಒಂದು ಪ್ರಕರಣ, ಇಂಥದ್ದು ಹತ್ತಾರು ಪ್ರಕರಣಗಳು ಈಗಾಗಲೇ ದಾಖಲಾಗಿದ್ದಾವೆ, ಅವೆಲ್ಲವೂ ತನಿಖೆ ಹಂತದಲ್ಲಿದ್ದಾವೆ.
ಹ್ಞೂ ಕರೆಕ್ಟ್. ಹ್ಞೂ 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 ಹ್ಞೂ
ಇವರೇ ನನಗನ್ಸುತ್ತೆ ವಕೀಲರೇ, ಇದು ಈ ನಾವು ಈ ಮೊಬೈಲ್ಗಳೆಲ್ಲ ಇವತ್ತು ಎಲ್ಲ ಕೈನಲ್ಲೇ ಇರೋದ್ರಿಂದ ಒಂದು ದೊಡ್ಡ ಜಗತ್ತೇ ಇದೆ.
ಹ್ಞೂ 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 ಹ್ಞೂ
ಈತ ಮೋಸ್ಟ್ಲಿ ಪ್ರೋನೋ ಸ್ಟಾರ್ ಇರ್ಬೋದಾ ಅಂತ.
ಒನ್ ಸ್ಟಾರ್.
ಹ್ಞೂ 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 ಹ್ಞೂ
ಏನು ಸರ್ ಇನ್ನು ಅದಕ್ಕೆ ಅದಕ್ಕೆ ಏನೋ ಅಂತಾರೆ, ಯಾರೊಬ್ರು ನಮ್ಮ ಸ್ನೇಹಿತರು ಹೇಳ್ತಿದ್ರು ಆ ಥರದವ್ರು ಇರ್ಬೋದು ಇವರು.
ಹ್ಞೂ
ಇದನ್ನೆಲ್ಲ ಯಾವುದೋ ಜಾಲತಾಣಗಳಲ್ಲಿ ಹುಡುಕಿದ್ರೆ ಇವೆಲ್ಲ ಇವರು ವೈರಲ್ ಮಾಡಿರ್ಬೋದೇನೋ, ಅದನ್ನು ನೋಡಬೇಕು ಅಂತ.
ಓಕೆ, ಬರ್ತೀನಿ ಬರ್ತೀನಿ.
ಅಲ್ಲ, ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ತಾತನನ್ನು ಆಸನದಿಂದ ಓಡಿಸಿ ಚುನಾವಣೆಗೆ ನಿಲ್ಲಲಾರದಂತೆ ಮನೆ ಒಳಗೆ ಮಾಡದಂಥ ಶಾಪಕ್ಕೆ ತುತ್ತಾಗಿ ಇವರು ಸ್ವಕೃತ ಅಪರಾಧ, ಇವರು ಸ್ವಕೃತ ಕಾಮಾಂಧತೆಯ ಸ್ವಕೃತ ಅಪರಾಧ, ಇವರೇ ದಾಖಲೆಯನ್ನು ನಮ್ಮ ಮುಂದೆ ಇಟ್ಟು ಕುಮಾರಸ್ವಾಮಿ ಅವರ ಮುಖಾಂತರ ಬಿಡುಗಡೆ ಮಾಡಿಸಿದ್ದಾರೆ.
ಎಸ್ ಎಸ್ ಹ್ಞೂ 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 ಓಕೆ ಹ್ಞೂ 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 ಓಕೆ ಓಕೆ ಅದು ನೀವು ರಾಜಕೀಯವಾಗಿ ಹೇಳ್ತಾ ಇದ್ದೀರಾ. ಎಸ್, ಬರ್ತೀನಿ ಬರ್ತೀನಿ ನಿಮ್ಮ ಹತ್ರ.
ಆಮೇಲೆ ಸರ್ ಇನ್ನೊಂದು ಒಂದು ನಿಮಿಷ, ನಾನು ಪ್ರಾತಸ್ಮರಣೀಯರು, ಮಾಜಿ ಪ್ರಧಾನಮಂತ್ರಿಗಳು, ಅವ್ರ ಬಗ್ಗೆ ಭಾಳ ಗೌರವ ಇದೆ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ.
ಹಾಂ ಹ್ಞೂ ಹ್ಞೂ ಹ್ಞೂ
ತಾವು ತಮ್ಮ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಮಹಿಳೆಗೆ ಈ ಥರ ಅನ್ಯಾಯ ಆಗಿದೆ, ರಸ್ತೆಗೆ ಯಾವತ್ತು ಇಳಿದು ಹೋರಾಟ ಮಾಡ್ತೀರಿ ಅನ್ನೋದನ್ನು ಹೇಳಿದ್ರೆ ನಾವು ನಿಮ್ಮ ಜೊತೆಗೆ ಬರ್ತೀವಿ ಬೇಕಿದ್ರೆ ಆ ಹೋರಾಟಕ್ಕೆ.
ಹ್ಞೂ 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 ಹ್ಞೂ
ಇನ್ನು ಮುಂದೆ ಯಾರು ಕರ್ನಾಟಕದಲ್ಲಿ ಈ ಥರ ಮಹಿಳೆಯರಿಗೆ ಅನ್ಯಾಯ ಆಗಬಾರ್ದು ಅಂತ. ನಿಖಿಲ್ ಕುಮಾರಸ್ವಾಮಿ ಅವರೇ, ಆಮೇಲೆ ಅಯ್ಯೋ ಭಾಳ ಇಂಪಾರ್ಟೆಂಟು ಸರ್ ಇದು.
ಓಕೆ, ಬರ್ತೀನಿ.
ನಿಖಿಲ್ ಕುಮಾರಸ್ವಾಮಿ ಅವರೇ, ನೀವು ಯಾವತ್ತು ಈ ಹೋರಾಟಕ್ಕೆ ದಿನಾಂಕ ನಿಗದಿ ಮಾಡ್ತಿದ್ದೀರಿ? ಅದೇನೋ ಜನಮತನೋ ಅದೇನೋ ಒಂದು
ಹ್ಞೂ
ಅಭಿಯಾನ ಮಾಡಿ,
ನಡೆಸ್ತಾ ಇದ್ದೀರಿ, ಅಭಿಯಾನ ನಡೆಸ್ತಿದ್ದೀರಿ,
ಹ್ಞೂ ಹ್ಞೂ
ಮಿಸ್ ಕಾಲ್ ಅಭಿಯಾನ.
ಜನ ಜನಮನನೋ ಜನಮತನೋ ಅದೇನೋ ಒಂದು ಮಾಡ್ತಿದ್ದೀರಿ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಇದನ್ನು ಒಂದು ಸೇರಿಸ್ಕೊಂಡ್ರೆ ನಾವು ಬೇಕಾದ್ರೆ ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಸರ್.
ಹ್ಞೂ
ಅದು ಯಾವಾಗ ಮಾಡ್ತೀರಿ ಹೇಳಿ ಸರ್ ನಿಖಿಲ್ ಕುಮಾರಸ್ವಾಮಿ ಅವರೇ?
Okay okay okay.